ಅಲ್ಲ ಎಲೆಕ್ಷ ಸೋಲು ಗೆಲುವು ಇರ್ತಿದೆ ಸೋತಿವಂತ ಹಂಗೆ ಗೆಲುವು ಆಗೋದು ಸೋಲಿಂದ ಗೆಲುವು ಆಗೇ ಆಗ್ತದೆ ಪ್ರಯತ್ನ ಮಾಡೋದಿತ್ತು ಮಾಡಿದಿವಿ ನಾವು ಮೊದಲು ಹೇಳಿದಂಗೆ ಇದು ನಮ್ಮ ಕಾರ್ಯಕರ್ತರ ರಕ್ಷಣೆಗೆ ಅಥವಾ ಒಂದು ಬೇಸ್ ರೆಡಿ ಮಾಡ್ಲಿಕ್ಕೆ ಚುನಾವಣೆ ಮೊದಲು ಕೂಡ ಹೇಳಿದ್ದೀವಿ ಗೆಲ್ಲಕ್ಕೆ ಎಲ್ಲರಿತ ಪ್ರಯತ್ನ ಮಾಡಿದೀವಿ ಆದರೆ ಬೇರೆ ಬೇರೆ ಕಾರಣಗಳಿಂದ ಸೋತಿದ್ದೀವಿ ಹೆಂಗೆ ಸೋತ್ರ ಸೋಲು ಸೋಲೆ ಅದೇನು ನಾವು ಹೇಳಿಕ್ಕೆ ಸಾಕಷ್ಟು ನಮ್ ಕಡೆ ಇದ್ರು ಕೂಡ ಒಂದು ಹೋಟ್ಲೆ ಸೋತ್ರು ಅಷ್ಟೇ ಹತ್ತು ಹೋಟ್ಲೆ ಸೋತರು ಅಷ್ಟು ಸೋತಿದ್ದೀವಿ ಮಾಡುವಂತ ಎಫರ್ಟ್ಸ್ ಅನ್ನ ಮಾಡಿದೀವಿ ಆದ್ರೆ ನಮ್ಮ ಕಾರ್ಯಕರ್ತರಿಗೆ ಒಂದು ಧೈರ್ಯ ತುಂಬಬೇಕಾಗಿತ್ತು ಒಂದು ಹೊಸ ಬೇಸ್ ತಯಾರು ಮಾಡಬೇಕಿತ್ತು ಬೇಸ್ ತಯಾರು ಮಾಡೋಲ್ಲಿ ಅಷ್ಟರ ಮಟ್ಟಿಗೆ ನಾವು ಯಶಸ್ವಿ ಆಗಿದೀವಿ ಸೋಲಿಗೆ ಪ್ರಮುಖವಾಗಿ ಕಾರಣ ಅಂದ್ರೆ ನಮ್ಮ ಬಹಳಷ್ಟು ಓಟು ಆಗಿದಾವ ಅಂದ್ರೆ ಜಾಸ್ತಿ ಓಟ್ ಹಾಕಿದಾರ ಅವ್ರಿಗೆ ಒಂಬತ್ ಹಾಕುವಲ್ಲಿ ಹತ್ತಾಕಿದಾರ ಹದಿನೈದು ಹಾಕಿದಾರ ಕೆಲವು ಕಡೆ ಐದ್ ಸಾವಿರ ಆರ್ ಸಾವಿರ ಓಟ್ ಆಗಿದಾವ ಎಂಟ್ ಸಾವಿರವರೆಗೆ ಆಗಿದಾವ ಅದ್ರ ಸೆಕ್ಷನ್ ವಾಯ್ ಎಸ್ ಸಿ ಎಸ್ ಟಿ ಬಿ ಅವೆಲ್ಲ ಒಂದ್ ಕಡೆ ಇದ್ರು ಸ್ವಲ್ಪ ಈ ಕೋಆಪರೇಟಿವ್ ಸೆಕ್ಟರ್ ನಮ್ಗೆ ಹೊಸದು ಇಲ್ಲಿವರೆಗೆ ನಾವು ಜನರಲ್ ಎಲೆಕ್ಷನ್ ಮಾಡ್ತಿದ್ವಿ ಇದು ನಮ್ಗೆ ಹೊಸದು ಆದ್ರೂ ಕೂಡ ಮ್ಯಾಕ್ಸಿಮಮ್ ಪ್ರಯತ್ನ ಮಾಡಿ ಒಂದ್ ಹಂತಕ್ಕೆ ತರುವಂತ ಪ್ರಯತ್ನ ಮಾಡಿದ್ವಿ ಸೈಜೇಬಲ್ ಓಟ್ ಅಂತ ತಗೊಂಡಿವಿ ಹನ್ನೆರಡ್ ಸಾವಿರ ನಾವು ತೊಗೊಂಡ್ವಿ ಇಪ್ಪತ್ತು ಸಾವಿರ ಅವತ್ತು ತೊಗೊಂಡಾರ ಸೊ ಎಲ್ಲ ರೀತಿಯ ಪ್ರಯತ್ನ ಮಾಡಿದ್ರು ಕೆಲವು ಕಡೆ ಮ್ಯಾನೇಜ್ಮೆಂಟ್ ಕೆಲವು ನಮ್ಗೆ ತಿಳ್ಕೊಳ್ಳಿಕ್ಕೆ ಆಗ್ಲಿಲ್ಲ ಕೆಲವು ಎಲೆಕ್ಷನ್ ಆದ್ಮೇಲೆ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಯ್ತು ಹಿಂಗಾಗಿ ಅಷ್ಟ ಟೈಮ್ ನೀರು ಹೋಗಿತ್ತು ಸೊ ನಾವೇನು ಗುರಿ ಇಟ್ಕೊತಿದ್ದೀವಿ ಅಷ್ಟನ್ನ ಯಶಸ್ವಿ ಆಗಿದ್ದೀವಿ ಮತ್ತು ನಾವಲ್ಲಿ ಅದು ಏನು ಮಾಡ್ಲಿಕ್ಕೆ ಆಗಲ್ಲ ಅದು ಡಿಫ್ರೆನ್ಸು ನಮ್ಮ ವೋಟ್ ಸುಮಾರು ಹೇಳಿದ್ರಲ್ಲ ಎಂಟು ಸಾವಿರ ಆರು ಸಾವಿರ ಕೆಲವು ಕಡೆ ಮತ್ತಾಣ ಅಂದ್ರೆ ಬಾದಾಗಿದ ಅಂತ ಹೇಳಿದ್ರೆ ಅದಕ್ಕೆ ನಾವು ರಿಸೆಕ್ಟ್ ಆಗಿದಾವ ತಿರಸ್ಕೃತ ಆಗಿದಾವ ಸೊ ಅದು ಕೂಡ ಮೇಜರ್ ಹೊಡ್ತಾ ಇತ್ತು ಸೊ ನಾವು ಅವ್ರ ಸ್ಟ್ರಾಟಜಿ ತಿಳ್ಕೊಳ್ಲಿಕ್ಕೆ ಸ್ವಲ್ಪ ಸಾಧ್ಯ ಆಗುದಿಲ್ಲ ಇನ್ನು ಬಹಳಷ್ಟು ನಮ್ಮ ಕಾರ್ಯಕರ್ತರು ಆಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡಬೇಕಾಗಿತ್ತು ಅಷ್ಟು ಮಾಡ್ಲಿಕ್ಕೆ ಆಗದೆ ಮತದಾರನ ಮುಟ್ಟಿದ್ರು ಕೂಡ ಹೊಲಿಸ್ಲಿಕ್ಕೆ ಅವ್ರನ್ನ ಈ ತರ ವೋಟ್ ಹಾಕಿ ಈಗ ಹಾಕಿ ಅಂತ ಹೇಳಲಿಕ್ಕೆ ಕನ್ವಿನ್ಸ್ ಮಾಡ್ಲಿಕ್ಕೆ ಆಗುದಿಲ್ಲ ಹೀಗಾಗಿ ಬೇರೆ ಬೇರೆ ಸುಮಾರು ಕಾರಣಗಳಿವೆ ಆಕತೆ ಎಲ್ಲಾ ಬಂದ್ರೆ ಪ্যানেಲ್ ಪ্যানেಲೇ ಬರ್ತಿದ್ರು. ಯಾಕಂದ್ರೆ ಇಡೀ ಪ্যানেಲ್ ಅನ್ನು ನಾವ್ ಹೇಳಿರ್ತೀವಿ ನೀವು ನಮಗೆ 15 ಕಡೆ 15 ōಟ ಅಂತ ಹೇಳಿರ್ತೀವಿ. ಹಿಂಗಾಗಿ ಬಂದ್ರ 15 ಬರಬೇಕು ಇತ್ರಾಗು ಕಡಿಮ ಬರೋ ಚಾನ್ಸ್ ಕಡಿಮೆ. ಸರಿ ಮೇಡಿಕಿಂದರಿ ವಿರೋಧಿಗಳೆಂದ್ರು ಜಾತಿವಳಿ ಫ್ಯಾಮಿಲಿ ವಿರೋಧಿಗಳಿದೆ. ಅವರೆಲ್ಲ ಪಕ್ಷ ಭೇದ ಮರೆತು ನೀವು ವಿರುದ್ಧ ಗಟ್ಟಿಯಾಗಿ ಅಂತ ಹೇಳಿ. ಹಿನ್ನಡೆಯಿಲ್ಲ ಯಾಕಂದ್ರೆ ನಮ್ ಸರಿಯಾಗಿ ನಮ್ಮ ಓಟ್ ಬಿದ್ರೆ ನಾವು ಹೆಚ್ಚು ಕಮ್ಮಿ ಅಲ್ಲೇ ಬರ್ತಿದ್ವಿ ನಮ್ದು ರಿಸ್ಟಿದ್ ಓಟ ನಾವು ಮಾಡಿದ್ರೆ ಇನ್ನೊಂದ್ ಸ್ವಲ್ಪ ಎಫರ್ಟ್ಸ್ ಮಾಡಿದ್ರೆ ನಾವು ಅಲ್ಲಿ ನಮ್ ಇರೋದ್ ಎಲ್ಲ ಕೂಡ ಮಾಡಿದ್ರೆ ಅದೇ ಪ್ರಶ್ನೆ ಇಲ್ಲ ಆದ್ರೂ ಕೂಡ ನಾವು ಏನು ಕಡಿಮೆ ಏನು ಉಂಟಾ ಅವ್ರು ಮೂವತ್ತು ವರ್ಷ ರಾಜಕಾರಣಿ ಮಾಡಿ ಇಪ್ಪತ್ತು ಸಾವಿರ ಓಟು ನಾವ್ ಮೂರ್ ತಿಂಗಳ ಮಾಡಿ ಹನ್ನೆರಡು ಸಾವಿರ ನಾವ್ ಆಡಳಿತ ಮಾಡಿದ್ರೆ ಬರೀ ಮೂರ್ ತಿಂಗಳ ಹನ್ನೆರಡು ಸಾವಿರ ಹೊಡ್ಕೊಂಡಿ ಅವರು ಮೂವತ್ತು ವರ್ಷದಿಂದ ಅವರ ಆಡಳಿತದಲ್ಲಿ ಇದೆ ನಮ್ಮವ್ರು ಯಾರು ಮಾಡಿಲ್ಲ ಅಂತ ಅದು ಅದು ಆ ಚುನಾವಣೆ ಡಿಸಿಸಿ ಬ್ಯಾಂಕ್ ಅದಕ್ಕೆ ಆ ಚುನಾವಣೆ ಬೇರೆ ಈ ಚುನಾವಣೆನೆ ಬೇರೆ ಆದ್ರೂ ಕೂಡ ಸಾಯಿಜೇಬಲ್ ನೋಡ್ಕೊಂಡಿ ಬಹಳಷ್ಟೋಟ್ ರಿಜೆಕ್ಟ್ ಆಗಿದೆ ಕೆಲವು ಸ್ಟ್ರಾಟಜಿ ಮಾಡುವಲ್ಲಿ ನಮ್ಮಿಂದ ಮಿಸ್ ಆಗಿದೆ ಈಗ ಸೋತಿದ್ವಿ ಬೇಸ್ ಅಂತಿ ರೆಡಿ ಆಗಿದೆ ನಮ್ಮ ಭಾಷೆನಿಂದ ವೋಟ್ ಯಾರು ಹಾಕಿಲ್ಲಾರ ಅವರು ಸಂಘಟನೆ ಬಾಳ ಭಾಷೆ ಮಾಡ್ಯಾರ ಎಲ್ಲಾರು ಬಂದಂತೇನ್ ಅದರಿಂದ ಓಟ್ ಪರಿವರ್ತನೆ ಆಗಿಲ್ಲ ಅವ್ರ ಇಂಟ್ಯಾಕ್ಟ್ ಕೊಟ್ಟಿತ್ತು ಅವರು ಅದನ್ನ ಅವ್ರ ಹಾಕ್ಸ್ಕೊಳ್ಳಲ್ಲಿ ಯಶಸ್ವಿ ಆದ್ರು ನಮ್ದು ಇಂಟ್ಯಾಕ್ಟ್ ಇತ್ತು ನಾವು ಹಾಕೊಳ್ಳಲ್ಲಿ ವಿಫಲರು ಆಗಿದ್ವಿ ಇಷ್ಟೇ ವ್ಯತ್ಯಾಸ ಇಲ್ಲ ರಿಜೆಕ್ಟ್ ಆಗಿದೆ ಇಲ್ಲ ನಮ್ದು ಜನ ನಮ್ ಜೊತೆ ಎಷ್ಟ್ ಜನ ಇದ್ರು ಎಷ್ಟ್ ಜನ ಬಂದ್ ನಮ್ಗೆ ಓಟ್ ಹಾಕಿ ಮಾಡಿ ಮಾಡುವಾದ್ರು ಆದ್ರೆ ಇಲ್ಲಿ ರಿಜೆಕ್ಟ್ ಮತಗಳ ಸಂಖ್ಯೆ ಬಹಳ ಇದೆ ನಾಳೆ ಇಲ್ಲ ಎಲ್ಲ ಈಗ ನಮ್ದು ಹುಕ್ಕೇರಿಯಲ್ಲಿ ನಮ್ದು ಬೇಸಿರಲಿಲ್ಲ ಎಲ್ಲಾ ಊರಲ್ಲಿ ಕಾರ್ಯಕರ್ತರು ತಯಾರಾದ್ರು ಎಲ್ಲಾ ಊರಲ್ಲಿ ನಮ್ಗೆ ಕಾಂಟಾಕ್ಟ್ ಬಂದಿದೆ